ನಮಸ್ಕಾರ ವೀಕ್ಷಕರೇ, ಸ್ಪೀಡ್ ಸ್ಟಾರ್ ಯೂಟ್ಯೂಬ್ ಚಾನೆಲ್ನ ಮತ್ತೊಂದು ವಿಡಿಯೋಗೆ ತಮಗೆಲ್ಲರಿಗೂ ಸ್ವಾಗತ. ಭಾರತ ತವರಿನಲ್ಲಿ ಸತತ 18ನೇ ಸರಣಿ ಗೆಲುವು. ಹೌದು ವೀಕ್ಷಕರೇ, ಕಾನ್ಪುರದಲ್ಲಿ ನಡೆದ ಬಾಂಗ್ಲಾ ಹಾಗೂ ಭಾರತದ ನಡುವಿನ ಎರಡನೇ ಟೆಸ್ಟ್ ಪಂದ್ಯದಲ್ಲಿ ಗೆಲ್ಲುವ ಮೂಲಕ ಈ ಸರಣಿಯನ್ನು ಕೈವಶ ಮಾಡಿಕೊಂಡಿದೆ. ಹೌದು ವೀಕ್ಷಕರೇ, ಭಾರೀ ಮಳೆ, ಒದ್ದೆ ಮೈದಾನದಿಂದಾಗಿ ಬರೋಬ್ಬರಿ 2 ದಿನದಾಟ ರದ್ದಾಗಿತ್ತು. ಸಾಲದಕ್ಕೆ ಮಂದ ಬೆಳಕಿನ ಆಟ ಬೇರೆ. ಹೀಗಾಗಿ ಇನ್ನುಳಿದ 2 ದಿನಗಳಲ್ಲಿ ಟೆಸ್ಟ್ ಪಂದ್ಯವನ್ನು ಗೆಲ್ಲುವುದು ಕಠಿಣದ ಟಾಸ್ಕ್ ಆಗಿತ್ತು. ಆದರೆ ಡ್ರಾ ಮಾಡಿಕೊಳ್ಳಲಿದೆ ಎಂದು ಎಲ್ಲರ ಊಹೆಗೂ ಈ ಪಂದ್ಯ ಸಾಕ್ಷಿಯಾಗಿತ್ತು. ಆದರೆ ಟೀಮ್ ಇಂಡಿಯಾ T20 ಮೂಡ್ನಲ್ಲಿ ಆಡಿ ಈ ಪಂದ್ಯವನ್ನು ಗೆದ್ದು ರೋಚಕ ದಾಖಲೆಯನ್ನು ಬರೆದಿದೆ. ಹೌದು ವೀಕ್ಷಕರೇ, ಮಂಗಳವಾರ ಬಾಂಗ್ಲಾ ವಿರುದ್ಧದ ಎರಡನೇ ಟೆಸ್ಟ್ ಪಂದ್ಯದಲ್ಲಿ ಭಾರತ 7 ವಿಕೆಟ್ಗಳ ಭರ್ಜರಿ ಜಯ ಗಳಿಸಿತು. ಇದರೊಂದಿಗೆ 2 ಪಂದ್ಯಗಳ ಟೆಸ್ಟ್ ಸರಣಿಯಲ್ಲಿ 2-0 ಅಂತರದಲ್ಲಿ ಸರಣಿಯನ್ನು ಭಾರತ ಕ್ಲೀನ್ ಸ್ವೀಪ್ ಮಾಡಿಕೊಂಡಿದೆ. ಭಾರತ ವಿರುದ್ಧ ಚೊಚ್ಚಲ ಟೆಸ್ಟ್ ಸರಣಿಯನ್ನು ಗೆಲ್ಲುವ ವಿಶ್ವಾಸದಲ್ಲಿದ್ದ ಬಾಂಗ್ಲಾ ಕನಸು ಮತ್ತೆ ನುಚ್ಚು ನೂರಾಗಿದೆ. ಭಾರತ T20 ಮಾದರಿಯ ಆಟ. ಹೌದು ವೀಕ್ಷಕರೇ, ಭಾರತ ತಂಡ ಟೆಸ್ಟ್ ಕ್ರಿಕೆಟ್ನಲ್ಲಿ ಆಕ್ರಮಣಕಾರಿ ಆಟಕ್ಕೆ ಸಾಕ್ಷಿಯಾಗಿತ್ತು. ಪಂದ್ಯದ ನಾಲ್ಕನೇ ದಿನವಾದ ಸೋಮವಾರ ಬಾಂಗ್ಲಾ ತಂಡ 2 ವಿಕೆಟ್ಗೆ 26 ರನ್ ಗಳಿಸಿತ್ತು. ಕೊನೆಯ ದಿನವಾದ ಮಂಗಳವಾರ ಬಾಂಗ್ಲಾ ತಂಡವನ್ನು ಕಡಿಮೆ ಮೊತ್ತಕ್ಕೆ ಆಲ್ಔಟ್ ಮಾಡುವ ಗುರಿಯನ್ನು ಭಾರತ ತಂಡ ಇಟ್ಟುಕೊಂಡಿತ್ತು. ಅದರಲ್ಲಿ ಸಂಪೂರ್ಣ ಯಶಸ್ಸನ್ನು ಕೂಡ ಕಂಡಿತು ಭಾರತದ ತಂಡ. ಬಾಂಗ್ಲಾ ತಂಡವನ್ನು ಕೇವಲ 146 ರನ್ಗೆ ಗಂಟು ಮೂಟೆ ಕಟ್ಟುವಂತೆ ಮಾಡಿದರು ಭಾರತದ ಬೌಲರ್ಗಳು. ಭಾರತೀಯರ ದಾಳಿಯನ್ನು ಅಲ್ಪ ಮಟ್ಟಕ್ಕೆ ಎದುರಿಸಿದ್ದು ಮಾತ್ರ ಚನ್ಮಾನ್ ಇಸ್ಲಾಂ ಹಾಗೂ ಮುಷ್ಫಿಕರ್ ರೆಹಮಾನ್ ಇವರಿಬ್ಬರೇ. ಭಾರತದ ಕರಾರುವಕ್ಕಾದ ದಾಳಿಯನ್ನು ತಕ್ಕ ಮಟ್ಟಿಗೆ ಎದುರಿಸಿದ ಬಾಂಗ್ಲಾ ಆಟಗಾರರು. ಆರಂಭಿಕನಾದ ಚನ್ಮಾನ್ 101 ಎಸೆತದಲ್ಲಿ 50 ರನ್ ಸಿಡಿಸಿದರು. ರಹೀಂ ಗಳಿಸಿದ್ದು 37 ರನ್. ಉಳಿದಂತೆ ನಾಯಕ ನಜ್ಮುಲ್ಲಾ ಸ್ಯಾಂಟೋ 19 ರನ್ ಸಿಡಿಸಿ ಪೆವಿಲಿಯನ್ ಸೇರಿಕೊಂಡರು. 91ಕ್ಕೆ 3 ವಿಕೆಟ್ ಕಳೆದುಕೊಂಡಿದ್ದ ಬಾಂಗ್ಲಾ ತಂಡ ಬಳಿಕ 3 ರನ್ ಪೇರಿಸುವಷ್ಟರಲ್ಲಿ ಮತ್ತೆ ತನ್ನ ಪ್ರಮುಖ 4 ವಿಕೆಟ್ನನ್ನು ಕಳೆದುಕೊಂಡಿತು. ಆ ಬಳಿಕ ಬಾಂಗ್ಲಾ ತಂಡ ಚೇತರಿಸಿಕೊಳ್ಳಲೇ ಇಲ್ಲ. ಭಾರತದ ಪರ ಆರ್ ಅಶ್ವಿನ್, ಜಸ್ಪ್ರೀತ್ ಬುಮ್ರಾ, ರವೀಂದ್ರ ಜಡೇಜಾ ತಲಾ 3 ವಿಕೆಟ್ ಕಿತ್ತು ಬಾಂಗ್ಲಾ ತಂಡವನ್ನು ಕಟ್ಟಿಹಾಕಿದರು. ಇತ್ತ ಮೊದಲ ಇನ್ನಿಂಗ್ಸ್ನಲ್ಲಿ 52 ರನ್ಗಳ ಹಿನ್ನಡೆಯೊಳಗಾಗಿದ್ದ ಬಾಂಗ್ಲಾ ತಂಡ ಎರಡನೇ ಇನ್ನಿಂಗ್ಸ್ನಲ್ಲಿ ಕಳಪೆ ಆಟದ ಬಳಿಕ ಭಾರತಕ್ಕೆ ನೀಡಿದ್ದು ಕೇವಲ 95 ರನ್. ಹೌದು ವೀಕ್ಷಕರೇ, ಇದು ಭಾರತಕ್ಕೆ ಸುಲಭದ ತುತ್ತಾಗಿತ್ತು. ಭಾರತ ತಂಡ 17.2 ಓವರ್ನಲ್ಲಿಯೇ ಈ ಗುರಿಯನ್ನು ಮುಟ್ಟಿ ಜಯವನ್ನು ಗಳಿಸಿತ್ತು. ಭಾರತದ ಪರ ರೋಹಿತ್ ಶರ್ಮಾ 8 ರನ್ಗೆ ಔಟಾದ ಬೆನ್ನಲ್ಲಿ ಶುಭ್ಮನ್ ಗಿಲ್ 6 ರನ್ ಗಳಿಸಿ ಪೆವಿಲಿಯನ್ ಸೇರಿಕೊಂಡರು. ಆದರೆ ಯಶಸ್ವಿ ಜೈಸ್ವಾಲ್ ಮತ್ತೆ ಸ್ಫೋಟಕ ಆಟವಾಡಿದರು. ಅವರ 45 ಎಸೆತಗಳಲ್ಲಿ 8 ಬೌಂಡರಿ, 1 ಸಿಕ್ಸ್ ನೆರವಿನೊಂದಿಗೆ 51 ರನ್ಗಳನ್ನು ಕಲೆ ಹಾಕಿದರು. ಭಾರತ ವಿರಾಟ್ ಕೊಹ್ಲಿ ಔಟಾಗದೆ 29 ರನ್ ಗಳಿಸಿದರು. ನಂತರದಲ್ಲಿ ರಿಷಬ್ ಪಂತ್ ಕೂಡ 4 ರನ್ ಗಳಿಸಿ ತಂಡವನ್ನು ಗೆಲುವಿನ ದಡ ಸೇರಿಸಿದರು. ಇದಕ್ಕೂ ಮುನ್ನ ಮೊದಲ ಇನ್ನಿಂಗ್ಸ್ನಲ್ಲಿ ಬಾಂಗ್ಲಾ ತಂಡ 233 ರನ್ಗೆ ಔಟಾದರೆ, ಭಾರತ ಸ್ಫೋಟಕ ಆಟವಾಡಿ 285 ರನ್ ಗಳಿಸಿ ಇನ್ನಿಂಗ್ಸ್ ಡಿಕ್ಲೇರ್ ಘೋಷಿಸಿತ್ತು. ಇದಾಗಿತ್ತು ಇವತ್ತಿನ ಮಾಹಿತಿ. ಸಿಗೋಣ ಮುಂದಿನ ವಿಡಿಯೋದಲ್ಲಿ. ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ ಹಾಗೂ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ.